ಫ್ರೆಂಡ್, ನೀವು ₹20 ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ 180 ದಿನ ವ್ಯಾಲಿಡಿಟಿ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಈಗ ನಿಮಗೆ ಟ್ರೈ ಅನ್ನೋರು ಒಂದು ₹20 ರೀಚಾರ್ಜ್ ತಂದಿದ್ದಾರೆ. ಇದು 180 ದಿನ ವ್ಯಾಲಿಡಿಟಿ ಇರುತ್ತೆ. ಇದರಲ್ಲಿ ಇಂಟರ್ನೆಟ್ ಇರಲ್ಲ, ಜಸ್ಟು ಕಾಲು ಮೆಸೇಜ್ ಅಷ್ಟೇ ಇರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ ಫ್ರೆಂಡ್. ಟೋಟಲ್ ಆಗಿ ಫ್ರೆಂಡ್, ಏರ್ಟೆಲ್ ಆಗಲಿ, ಜಿಯೋ ಆಗಲಿ, ವೊಡಾಫೋನ್ ಐಡಿಯಾ ಆಗಲಿ, ಒಂದು ರೀಚಾರ್ಜ್ ಪ್ಲ್ಯಾನ್ ಇರ್ತಿತ್ತು. ತಿಂಗಳಿಗೆ ₹399, ₹449, ₹599 ಈ ರೀತಿ ರೀಚಾರ್ಜ್ ಇರ್ತಿತ್ತು ತಿಂಗಳ. ಈ ಒಂದು ರೀಚಾರ್ಜ್ ಮಾಡಿಕೊಂಡು ನೀವು ಇಂಟರ್ನೆಟ್ಟು, ಮೆಸೇಜು, ಕಾಲು ಎಲ್ಲ ಕೂಡ ಯೂಸ್ ಮಾಡ್ತಾಯಿದ್ರಿ. ಆದರೆ ಜಸ್ಟ್ ಕೀಪ್ಯಾಡ್ ಇಟ್ಕೊಳೋರು ಅವ್ರಿಗೆ ಇಂಟರ್ನೆಟ್ ಯೂಸ್ ಆಗ್ತಿರಲಿಲ್ಲ. ಅವ್ರಿಗೆ ಜಸ್ಟ್ ಏನಪ್ಪ ಅಂದರೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಷ್ಟೇ, ಅವ್ರಿಗೆ ಇಂಟರ್ನೆಟ್ ಅವಶ್ಯಕತೆ ಇರಲ್ಲ. ಇಂಥವ್ರಿಗೆ ನೀವು ಸುಮ್ಮನೆ 799, 349 ಈ ರೀತಿ ರೀಚಾರ್ಜ್ ಮಾಡ್ಕೋಬೇಕು, ಸುಮ್ಮನೆ ಡೇಟಾ ವೇಸ್ಟ್ ಆಗ್ತಿತ್ತು. ಹಾಗಾಗಿ ಟ್ರೈ ಅನ್ನೋರು ₹20ಗೆ 180 ದಿನ ವ್ಯಾಲಿಡಿಟಿ. ಇದರಲ್ಲಿ ಜಸ್ಟ್ ಕಾಲ್ ಅಷ್ಟೇ, ಮೆಸೇಜು ಮಾಡ್ಬೋದು, ಆದರೆ ಇಂಟರ್ನೆಟ್ ಸಿಗಲ್ಲ. ಆದರೆ ಇದರಿಂದ ಏನಾಗುತ್ತೆ ಅಂದರೆ, ಈಗ ₹499, ಹಾಗೆ ₹599, ₹349 ಈ ರೀತಿ ರೀಚಾರ್ಜ್ ಮಾಡಿಕೊಂಡು ನೀವೇನಾದರೂ ಒಂದು ತಿಂಗಳು ರೀಚಾರ್ಜ್ ಮಾಡ್ಕೊಂಡು ನೆಕ್ಸ್ಟ್ ತಿಂಗಳು ಏನಾದರೂ ರೀಚಾರ್ಜ್ ಮಾಡಿಲ್ಲ ಅಂದರೆ ನಿಮ್ಮೊಂದು ಸಿಮ್ಮಿಗೆ ಯಾವುದು ಫೋನ್ ಬರೋದು ಕಟ್ ಆಗುತ್ತೆ. ಇನ್ನೊಂದು ತಿಂಗಳು ಬಿಟ್ಕೊಂಡ್ರೆ ಅದು ಯಾವುದು ಫೋನ್ ಬರೋಲ್ಲ, ಏನು ಬರೋಲ್ಲ. ಇನ್ನೊಂದು ತಿಂಗಳೇನಾದ್ರು ಬಿಟ್ಟರೆ, ಟೋಟಲಾಗಿ 3 ತಿಂಗಳೇನಾದರೂ ನಿಮ್ಮೊಂದು ಮೊಬೈಲ್ ಸಿಮ್ಗೆ ರೀಚಾರ್ಜ್ ಮಾಡ್ಕೊಳ್ಳಿಲ್ಲ ಅಂದರೆ ಆ ಸಿಮ್ನ ಡಿಆಕ್ಟಿವಿಟಿ, ಅಂದರೆ ಆ ಒಂದು ಸಿಮ್ನ, ನಿಮ್ಮ ಸಿಮ್ನ ರೀಚಾರ್ಜ್ 3 ತಿಂಗಳಾದರೂ ಮಾಡಿಸ್ಕೊಂಡಿಲ್ಲ ಅಂದರೆ ಆ ಸಿಮ್ನ ಬಂದ್ ಮಾಡಿ ಆ ಸಿಮ್ನಲ್ಲಿ ಬೇರೆಯವರಿಗೆ ಹೊಸ ಸಿಮ್ ಆಗಿ ಕೊಡ್ತಾರೆ ಫ್ರೆಂಡ್. ಅಂದರೆ ಕಂಪ್ನಿಯವರು ಆ ಒಂದು ಸಿಮ್ನ ಆಫ್ ಮಾಡ್ತಾರೆ, ನೀವು ರೀಚಾರ್ಜ್ ಮಾಡ್ಕೊಂಡಿಲ್ಲ 3 ತಿಂಗಳು, ಹಾಗಾಗಿ ಇದನ್ನ ಬಂದ್ ಮಾಡಿ ಆ ಒಂದು ನಂಬರ್ನ ಹೊಸ ಸಿಮ್ ಮಾಡಿ ಬೇರೆಯವ್ರಿಗೆ ಕೊಡ್ತಾರೆ. ಇದರಿಂದ ನಿಮ್ಮ ಒಂದು ನಂಬರು ಬೇರೆಯವ್ರಿಗೆ ಹೋಗುತ್ತೆ, ಇದರಿಂದ ಸಮಸ್ಯೆ ಆಗ್ತಾ ಇರುತ್ತೆ. ಹಾಗಾಗಿ ಟ್ರೈ ಅವರು ತಂದಿದ್ದಾರೆ 20 ರೂಪಾಯಿಗೆ 180 ದಿನ ವ್ಯಾಲಿಡಿಟಿ. ಇದು ಕೀಪ್ಯಾಡ್ ಮೊಬೈಲ್ ಇದ್ದವರಿಗೆ ತುಂಬಾ ಯೂಸ್ ಆಗುತ್ತೆ, ಹಾಗೆ ಸ್ಮಾರ್ಟ್ ಫೋನ್ ಇದ್ದವ್ರಿಗೂ ಕೂಡ ಯೂಸ್ ಆಗುತ್ತೆ ಫ್ರೆಂಡ್. ಸ್ಮಾರ್ಟ್ ಫೋನ್ ಇದ್ದವರು ಬೇಡಪ್ಪ ನಾನು ಇಂಟರ್ನೆಟ್ ಯೂಸ್ ಮಾಡಲ್ಲ ಅಂದರೆ ಜಸ್ಟ್ ಕಾಲ್ SMS ಕೂಡ ಮಾಡ್ಬೋದು, ಏನೋ ಅಭ್ಯಂತರ ಇಲ್ಲ. ಆದರೆ ಇದರಿಂದ ಭಾಳ ಭಾಳ ಜನಕ್ಕೆ ದುಡ್ಡು ಉಳಿಯುತ್ತೆ ಫ್ರೆಂಡ್. ಸುಮ್ಮನೆ 350 ಆಗಲಿ, 450 ಆಗಲಿ ಈ ರೀತಿ ರೀಚಾರ್ಜ್ ಮಾಡಿಕೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂತ ಬದಲು ಜಸ್ಟ್ 20 ರೂಪಾಯಿಗೆ ಟ್ರೈ ಅವರು ಜಸ್ಟ್ 20 ರೂಪಾಯಿಗೆ 180 ದಿನ ವ್ಯಾಲಿಡಿಟಿ. ಇದು ಇನ್ನೂ ಕೂಡ ಬಂದಿಲ್ಲ, ಈ ಒಂದು ಪ್ಲ್ಯಾನ್ ಬಂದಿಲ್ಲ, ಸದ್ಯದರಲ್ಲಿ ಬರಲಿದೆ ಫ್ರೆಂಡ್, ಸದ್ಯದರಲ್ಲಿ ಬರಲಿದೆ. ಇದು ಬಂದ ಮೇಲೆ ಕಂಪ್ಲೀಟಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ರೀಚಾರ್ಜ್ ಏನೋ ಕಮ್ಮಿ ಮಾಡಿದಾರಂತೆ ಜಿಯೋ ಸಿಮ್ಮರು. ಅದು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದರ ಕಮ್ಮಿ ಏನಾದರೂ ರೀಚಾರ್ಜ್ ಪ್ಲ್ಯಾನ್ ತೊಗೊಂಡ್ರೆ ಅದ್ರ ಬಗ್ಗೆ ಕೂಡ ಕಂಪ್ಲೀಟಾಗಿ ತಿಳಿಸ್ತೀನಿ. ಟೋಟಲ್ಲಾಗಿ ಈ ಒಂದು 180 ದಿನ ವ್ಯಾಲಿಡಿಟಿ ಇರೋದು 20 ರೂಪಾಯಿಗೆ ರೀಚಾರ್ಜು ಸದ್ಯಕ್ಕೆ ಬರಲಿದೆ. ಬಂದಮೇಲೆ ಎಲ್ಲರೂ ಕೂಡ ಕೀಪ್ಯಾಡ್ ಯೂಸ್ ಮಾಡೋರು ಮಾಡ್ಕೊಳ್ಳಿ, ಹಾಗೆ ಸ್ಮಾರ್ಟ್ ಫೋನ್ ಯೂಸ್ ಮಾಡೋರು ಕೂಡ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಳಿ, money save ಮಾಡ್ಕೊಳ್ಳಿ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಅರ್ಥ ಆದರೂ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿ, ನಿಮ್ಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care.